ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಜಯಚಾಮರಾಜೇಂದ್ರ ಒಡೆಯರ್ ಗಾಲ್ಫ್ ಹೌಸ್, ಮಹಾರಾಣ ಪ್ರತಾಪ್ ಸಿಂಗ್ ರಸ್ತೆ, ರೇಸ್‌ಕೋರ್ಸ್ ಹಿಂಬಾಗ, ಮೈಸೂರು ನರೆಡ್ಕೊ ಮೈಸೂರು ಚಾಪ್ಟರ್ ವತಿಯಿಂದ ಶ್ರೀ.ವಿ.ಸಿ ರವಿಕುಮಾರ್, ಅಧ್ಯಕ್ಷರು, ನರೆಡ್ಕೊ ಮೈಸೂರು ಇವರ ಅಧ್ಯಕ್ಷತೆಯಲ್ಲಿ ಧೀಮಂತ ದಿಗ್ಗಜರುಗಳಾದ ಶ್ರೀ. ಉಮೇಶ್ ಬಿ. ರಾವ್ ಅಂಡ್ ಕಂಪನಿ ಬೆಂಗಳೂರು, ಪ್ರೊಫೆಸರ್ ಮದೀರ ಆರ್ ಮಾದವ್ ಐ.ಐ.ಟಿ. ಹೈದರಾಬಾದ್, ಪ್ರೊಫೆಸರ್ ಎಸ್.ಕೆ ಪ್ರಸಾದ್, ವಿದ್ಯಾವರ್ಧಕ ಇಂಜಿನಿಯರ್ ಕಾಲೇಜು, ಮೈಸೂರು ಮತ್ತು ಎ.ಸಿ ಶಿವಕುಮಾರ್ ಇವರುಗಳ ಸಮ್ಮುಖದಲ್ಲಿ ಕಾರ್ಯಾಗಾರವನ್ನು ಉದ್ಘಾಟಿಸಲಾಯಿತು. ಶ್ರೀ ಮನೋಜ್ ಲೋಧ, ವೈಸ್ ಚೇರ್‌ಮನ್ ನರೆಡ್ಕೊ ಕರ್ನಾಟಕ, ನರೆಡ್ಕೊ ಮೈಸೂರು ಚಾಪ್ಟರ್ ಪದಾಧಿಕಾರಿಗಳು ಶ್ರೀ. ಟಿ.ಜಿ ಆದಿಶೇಷನ್‌ಗೌಡ, ಶ್ರೀ. ಸುದೀಂದ್ರ.ಜಿ.ಕೆ, ಶ್ರೀ. ಡಾ. ರಾಘವೇಂದ್ರಪ್ರಸಾದ್ ಎಂ.ಡಿ, ಶ್ರೀ. ನಾಗೇಶ್.ಎ.ಪಿ, ಶ್ರೀ. ಗಗನ್‌ದೀಪ್. ಪಿ.ಎಸ್, ಗವರ್ನಿಂಗ್ ಕೌನ್ಸಿಲ್ ಮೆಂಬರ್ ಆದ ಶ್ರೀ. ದಿವ್ಯೇಶ್ ಇವರುಗಳು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
ಅದು ಒಂದು ತಡೆಗೋಡೆಯ ಒಂದು ವರ್ಷನ್ ಅಷ್ಟೇ. So principally it is the same. ತಡೆಗೋಡೆಗೆ ಏನು ಕಾಂಕ್ರೀಟು ಸ್ಟೀಲು ಹಾಕಿ ಎಷ್ಟು ಸೈಜ್ ಮಾಡಿ ಆ ಒಂದು ಕ್ವಾಲಿಟಿ ತರ್ತಾ ಇದ್ವೋ ಅದನ್ನು ಬಹುಶಃ ಅದರ ಮೂರನೇ ಒಂದು, ಯಾಕೆ ಇವತ್ತು ಕೊಟ್ಟಿರೋ ಎಕ್ಸಾಂಪಲ್ಲಿ ಆರನೇ ಒಂದು ಭಾಗದ ಕಾಸ್ಟಲ್ಲಿ ಅದಕ್ಕಿಂತ ಎಫೆಕ್ಟಿವ್ ಆಗಿ ಮಾಡೋದಲ್ಲದೆ ಒಂದು ಎಕ್ಸಾಂಪಲ್ ಹೇಳಿದ್ರು, ಇಷ್ಟು ಆರನೇ ಒಂದು ಭಾಗ ಖರ್ಚು ಮಾಡಿದ್ರೂ ಕೂಡ ನಾವು ಅದರ ರೋಡ್ ವಿಡ್ತು ನಾವು ಅಚೀವ್ ಮಾಡೋದ್ರಿಂದ ನಾಳೆ ಎಲ್ಲ ಗುಡ್ಡ ಕುಸಿದ್ರೂ ಕೂಡ ಈ ರಸ್ತೆ ಬಂದಾಗೆಲ್ಲ ನಾವೊಂದು ಇನ್ನೊಂದು ಮೂರು ಮೂರುವರೆ ಮೀಟ್ರ್ ಎಕ್ಸ್ಟೆಂಡ್ ಮಾಡಿರೋದ್ರಿಂದ ಇನ್ನೊಂದು ಆಲ್ಟರ್ನೇಟಿವ್ ರೋಡ್ ಕೂಡ ಕ್ರಿಯೇಟ್ ಆಗುತ್ತೆ ಅಂತ. So it is not just retaining wall, you are also creating a better road width.
View point ಚಾಮುಂಡಿ ಬೆಟ್ಟದಲ್ಲಿ ಅದರ ವ್ಯೂ ಪಾಯಿಂಟ್.
ಆ ಹಾಂ ವ್ಯೂ ಪಾಯಿಂಟ್ ಪಾರ್ಟಲ್ಲಿ. So it is something, I mean, ನಾವು ರೆಗ್ಯುಲರಾಗಿ ಏನು ಕೆಲಸ ಮಾಡ್ತಿರ್ತೀವಿ ಮಾಡ್ಕೊಂಡು ಹೋಗ್ತೀವಿ. ಇಂಡಸ್ಟ್ರಿ ಜೊತೆ ಈ ಒಂದು ರಿಸರ್ಚ್ ಆರ್ಗನೈಸೇಷನ್ಗಳ ಒಡನಾಟದಿಂದ ಅವರೇನು ರಿಸರ್ಚ್ ಮಾಡಿರ್ತಾರೆ ಅದನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ ಇದೊಂದು ದೊಡ್ಡ ಒಂದು ಅವಕಾಶ ಆಗುತ್ತೆ. ಬಹುಶಃ ಈ ಥರ ನಮ್ಮ ಕಾಂಟ್ರಾಕ್ಟ್ರುಗಳು ಡೆವಲಪರ್ಸ್ಗೆ ಈ ಒಂದು ನಾಲೆಡ್ಜ್ ಟ್ರಾನ್ಸ್ಫರ್ ಆದಾಗ ನಾವು ನಾಳೆ ಯಾವುದೋ ಒಂದು ಗೌರ್ಮೆಂಟ್ ಕಾಂಟ್ರಾಕ್ಟ್ಸು, ನೀವು ಹೇಳ್ತಿದ್ದ ಪಾರಂಪರಿಕ ಕಟ್ಟಡನೇ ಇರ್ಬೋದು, ಈ ಥರ ಚಾಮುಂಡಿ ಬೆಟ್ಟದ ದೇವಸ್ಥಾನ ಇರ್ಬೋದು, ನಾವು ಮಾಡೋಕ್ಕೆ ಹೋದಾಗ the kind of quotations that one can give it will be insanely low.
ಏನಾಯ್ತು? ಎಷ್ಟು ಜನ ಬಂದಿದ್ದೀವಿ
So that is what we need to achieve for the public good.
Program ಬಗ್ಗೆ ಒಂದು ಒಪಿನಿಯನ್ ಹೇಳ್ಬೋದು.
Phaniraj ಅಂತ ನಾನು, ನರೆಡ್ಕೋ ಮೈಸೂರಿನ ಒಂದು ಗವರ್ನಿಂಗ್ ಕೌನ್ಸಿಲ್ ಮೆಂಬರು.
ಸ್ವತಃ ಪ್ರೊಫೆಷನಲಿ ನಾನು ಇಂಜಿನಿಯರ್ ಆಗಿಲ್ಲದೆ ಇದ್ರೂ ಇವತ್ತು ಫುಲ್ ಟೈಮ್ ಈ ಒಂದು ಸೆಮಿನಾರ್ ಅಟೆಂಡ್ ಮಾಡಿದೆ. ತಡೆಗೋಡೆ ಅಥವಾ ರಿಟೈನಿಂಗ್ ವಾಲ್ ಅನ್ನೋದು ಇವತ್ತಿಂದ ಬಂದಿರೋ ಕಾನ್ಸೆಪ್ಟ್ ಅಲ್ಲ. ಮುನ್ನೂರು ವರ್ಷದ ಹಿಂದೆ ಯಾವುದೋ ರೋಡ ರೋಡ್ ಮಾಡಿದ್ರು, ಗುಡ್ಡ ಇದ್ದರು, ಅದಕ್ಕೊಂದು ತಡೆಗೋಡೆ ಅನ್ನೋದನ್ನು ನಿರ್ಮಿಸ್ತಾನೆ ಇದ್ದರು. ಇಂದಿನ ಸೆಮಿನಾರ್ಲಿ ಏನು ಗೊತ್ತಾಯಿತು ಅಂದರೆ, ಎಷ್ಟು ಸಂಶೋಧನೆಗಳು, ಅದರ ಎಷ್ಟೋ ಆವಿಷ್ಕಾರಗಳು ಆ ಸಂಶೋಧನೆಗಳಿಂದಾಗಿ ಎಷ್ಟು ಕಾಸ್ಟ್ ಎಫೆಕ್ಟಿವ್ ಆಗಿ ಈ ತಡೆಗೋಡೆಗಳನ್ನು ನಾವು ಮುಂದೆ ನಿರ್ಮಿಸೋಕ್ಕೆ ಸಾಧ್ಯ. ಕೊನೆಯಲ್ಲಿ ಮಾತಾಡಿದ್ದ ಒಬ್ಬರು ಪ್ರೊಫೆಸರ್ ಹೇಳ್ತಾಯಿದ್ರು, ಯಾವುದೇ ಪ್ರಾಜೆಕ್ಟ್ಗೆ ಕ್ವಾಲಿಟಿ, ಟೈಮ್, ಕಾಸ್ಟ್ ಮೂರು pillars on which you will measure anything. So ಹಿಂದಿನ ಕಾಲದಲ್ಲೇ ಪಾರಂಪರಿಕವಾಗಿ ಅಷ್ಟು ದೊಡ್ಡ, ಅಷ್ಟು ಅಗಲದ, ಅಷ್ಟು ದಪ್ಪದ, ಅದಕ್ಕೆ ಬೇಕಾದ ಎಲ್ಲ ಸ್ಟೀಲು ಸಿಮೆಂಟ್ಗಳು ಹಾಕಿ ಏನು ಆ ಕಾಲದಲ್ಲಿ ಕಟ್ತಿದ್ರು, ಅದೇ ಮಾದರಿಯಲ್ಲಿ ಇವತ್ತು ಕಟ್ಟಬೇಕಾದ್ರೆ ಅದರ ಎಂಬತ್ತರಷ್ಟು ನೂರಷ್ಟು ಕಾಸ್ಟ್ ಆಗ್ಬೋದು. ಆದರೂ ಇವತ್ತಿಗೆ ಆ ಸೈಜನ್ನು ಕಟ್ಟಬೇಕಾಗಿಲ್ಲ, ಅದಕ್ಕಿಂತ ಹೆಚ್ಚಿನ ಸ್ಟ್ರೆಂತನ್ನು, ಹೆಚ್ಚಿನ ಕ್ವಾಲಿಟಿನ ಕಮ್ಮಿ ಕಾಸ್ಟಲ್ಲಿ ಹೇಗೆ ಮಾಡ್ಬೋದು ಅನ್ನೋದಕ್ಕೆ ಅನೇಕ ರೀತಿಯ ಸಂಶೋಧನೆಗಳಾಗಿ ಅದನ್ನು ಇಂಪ್ಲಿಮೆಂಟ್ ಆಗಿರೋ ಎಷ್ಟೋ ಎಕ್ಸಾಂಪಲ್ಗಳು ಇಲ್ಲಿ ಬಂತು. ಇದು ನಮ್ಮ ಡೆವಲಪರ್ಸಲ್ಲಿ ಇರ್ತಕ್ಕಂಥ ಇಂಜಿನಿಯರ್ಸ್ ಯಾರಿದ್ದಾರೆ, ನಮ್ಮ ಎಂಪ್ಲಾಯೀಸ್ ಇಂಜಿನಿಯರ್ಸ್ ಆಗಿರ್ಬೋದು ಅಥವಾ ನಮ್ಮ ಆಂಟ್ರಪ್ರಿನಿಯರ್ ಇಂಜಿನಿಯರ್ಸ್ ಯಾರಿದ್ದಾರೆ, ಅವರೆಲ್ಲರಿಗೂ ಇದು I opener ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ಏನು ಕೆಲಸ ಮಾಡ್ತಿರ್ತೀವಿ ಅದನ್ನು ಟ್ರೆಡಿಷನಲ್ ಆಗಿ, ಕನ್ವೆನ್ಷನಲ್ ಆಗಿ ಮಾಡ್ಕೊಂಡು ಹೋಗ್ತಿರೋದು ಯಥಾ ಸಾಮಾನ್ಯ. ಬಟ್ ಈ ರೀತಿ ಹೊಸ ಅನ್ವೇಷಣೆಗಳನ್ನು ಯಾವುದು ನಮ್ಮ ಲ್ಯಾಬ್ಗಳಲ್ಲಿ ನಡೆಯುತ್ತೆ, ಅದಕ್ಕೆ ಒಂದು ಇಂಡಸ್ಟ್ರಿ ಜೊತೆ ಇಂಟರ್ಯಾಕ್ಷನ್ ಆದಾಗ ಏನು ರೀತಿಯ ಬೆಲೆಯನ್ನು ಇದನ್ನು ಸಮಾಜಕ್ಕೆ ಕೊಡೋಕ್ಕೆ ಸಾಧ್ಯ ಅನ್ನೋದಕ್ಕೆ ಇವತ್ತಿನ ಒಂದು ಸೆಮಿನಾರ್ ಏನಿದೆ, it's contribution is invaluable.
ಉದಾಹರಣೆಗೆ ನಮ್ಮ ಚಾಮುಂಡಿ ಬೆಟ್ಟದ ಒಂದು.
ನಮಸ್ಕಾರ, ನನ್ನ ಹೆಸರು ಆದಿಶೇಷನ್ ಗೌಡ ಅಂತೇಳಿ, ನರೆಡ್ಕೊ ಮೈಸೂರು ಚೇರ್ಮನ್ ನಾನು. As everyone knows, since from the morning the show is started ten thirty till now it's around six o'clock. Every audience was very much interesting about the retaining wall, a developer perspective. ಒಬ್ಬ ಭೂ ಅಭಿವೃದ್ಧಿದಾರರು ಹೇಗೆ ಒಂದು ರಿಟೈನಿಂಗ್ ವಾಲನ್ನು ಅವರ ಒಂದು ಇದರಲ್ಲಿ ಎಸ್ಟಾಬ್ಲಿಷ್ ಮಾಡಿದ್ರೆ ಲೇಔಟಲ್ಲಿ ಅಥವಾ ಅವರ ಸಿಟಿನಲ್ಲಿ ಅಥವಾ ಅವ್ರ ಹ್ಯಾಬಿಟ್ಯಾಟಲ್ಲಿ ಅದು ಹೇಗೆ ಜನಗಳಿಗೆ ಕಾಪಾಡುತ್ತೆ, ಅಥವಾ ಫ್ಲಡ್ಡಿಂದ ಇರ್ಬೋದು, ಲ್ಯಾ ಸಾಯಿಲ್ ಎರೋಷನ್ ಇರ್ಬೋದು. There are so many factor it influences. ಮತ್ತು ರೀಟೈನಿಂಗ್ ವಾಲ್ ಸ್ಟ್ರಕ್ಚರ್ನ ಎಲ್ಲೆಲ್ಲಿ ಯೂಸ್ ಮಾಡ್ಬೋದು, ಅದು ನೀವು ರೋಡ್ ಇರ್ಬೋದು, ಮತ್ತು ಹಿಲ್ಲಿ ಏರಿಯಾ ಇರ್ಬೋದು, ಸ್ಲೋಪ್ ಇರ್ಬೋದು, ಅಥವಾ ರಿವರ್ ಫ್ರಂಟ್ ಇರ್ಬೋದು. ಸೊ ಅಥವಾ ನೀವು ಇದ್ರದ್ದು ನಾವೇನು ಬುಲೆಟ್ ಟ್ರೈನ್ ಮಾಡ್ತಾಯಿದ್ದೀವಿ, ಬುಲೆಟ್ ಟ್ರೈನಲ್ಲಿ ಇರ್ಬೋದು, ಆ ಥರ so many variety of retaining ವಾಲ್ನ ಇದು ಮಾಡಿದ್ರು. ಮತ್ತು ಶಿವಕುಮಾರ್ ಅಂತ ಪ್ರಾಕ್ಟಿಕಲಿ ಪ್ರೂವನ್ ಕೆಲವು ಪ್ರಾಕ್ಟೀಸಸ್ನ ಅವರು ಹೇಳಿದರು. ಅದು ಹೇಗೆ ಅಂತ ಹೇಳಿದ್ರೆ, ಸುಮಾರು ಕಡೆ ರೈಲ್ವೆ ಡಿಪಾರ್ಟ್ಮೆಂಟಿಂದ, ಪಿ ಡಬ್ಲ್ಯೂ ಡಿಯಿಂದ ಎಲ್ಲ ದೊಡ್ಡ ದೊಡ್ಡ ರಿಟೈನಿಂಗ್ ಸ್ಟ್ರಕ್ಚರ್ ಹಾಳಾಗಿರೋದನ್ನು ಅವ್ರು ಮತ್ತೆ ಅದು ರಿಎನ್ಫೋರ್ಸ್ಮೆಂಟ್ ಮಾಡಿ ರ- ಸರಿ ಮಾಡಬೇಕಂದಾಗ ಹದಿನೈದು ಹದಿನೆಂಟು ಕೋಟಿ ಖರ್ಚು ಮಾಡಬೇಕು ಅಂತ ಎಸ್ಟಿಮೇಟ್ ಕೊಟ್ಟಿದ್ದರು. ಅದನ್ನು ಇವರು ಜಸ್ಟ್ ಟೂ ತ್ರೀ ಕ್ರೋರ್ಸಲ್ಲಿ ಹೆಂಗೆ ಮಾಡಿದ್ದೀನಿ ಅನ್ನೋದನ್ನು ಪ್ರಾಕ್ಟಿಕಲಾಗಿ ತೋರಿಸಿದ್ರು. ಅಂದರೆ it is a very cost effective, it's most practically applicable. ಮತ್ತು ಅದು ಅದರಿಂದ ಸರ್ಕಾರಕ್ಕೂ ಕೂಡ, ಸರ್ಕಾರ ಇದನ್ನು ಬಳಸ್ಕೊಂಡು ಈ ಥರ ಟೆಕ್ನಾಲಜಿನ ಅವ್ರಿಗೂ ಹಣ ಉಳಿಸು ಉಳಿತಾಯ ಆಗುತ್ತೆ, ಮತ್ತು ಡೆವಲಪರ್ಗೂ ಹಣ ಉಳಿತಾಯ ಆಗುತ್ತೆ. ಇದರಿಂದ ಜನಗಳ ಮತ್ತು ಪ್ರಾಣಹಾನಿ ಆಗೋದನ್ನು ನಾವು ತಡೆಗಟ್ಟಬೋದು ಅನ್ನೋದ್ರ ಬಗ್ಗೆ ಸಾಕಷ್ಟು ತಜ್ಞರು ಬಂದಿದ್ದರು. I I ಟಿಯಿಂದ ಪ್ರೊಫೆಸರ್ ಬಂದಿದ್ದರು, ಹೈ ಹೈದ್ರಾಬಾದಿಂದ ಮದಿರಾ ಮಹಾದೇವ್ ಅಂತೇಳಿ. ಮತ್ತು ಶಿವಕುಮಾರು ತುಂಬ ವರ್ಷದಿಂದ ಇದನ್ನು ಮಾಡ್ತಾಯಿದ್ದಾರೆ. ಮತ್ತು ನಮ್ಮ ಎಸ್ ಕೆ ಪ್ರಸಾದ್ ಅವರು ವಿದ್ಯಾವರ್ಧಕ ಪ್ರೊಫೆಸರು, ಹಾಗೆ ನಮ್ಮ ಬಿ ಉಮೇಶ್ ಅವರು ಕನ್ಸಲ್ಟಿಂಗ್ ಇಂಜಿನಿಯರು. ಇವರೆಲ್ಲರ knowledge, practical experience, thirty forty ಇಯರ್ಸಿಂದ ಇದೇ ಫೀಲ್ಡಲ್ಲಿ ಇರ್ತಕ್ಕಂಥವ್ರು. ಅವರಿಂದ ಒಂದು ನಾಲೆಡ್ಜನ್ನು ಶೇರ್ ಮಾಡೋ ಅಂಥ ಕೆಲಸವನ್ನು ನರೆಡ್ಕೋ ಪ್ಲಾಟ್ಫಾರ್ಮ್ ಮಾಡಿದೆ. ಅದನ್ನು ನಮ್ಮ ಟೆಕ್ನಿಕಲ್ ಕಮಿಟಿ ಪ್ರೆಸಿಡೆಂಟ್ ಚೇರ್ಮನ್ ರಾಘವೇಂದ್ರ ಪ್ರಸಾದ್ ಅವರು ತಗೊಂಡು ತುಂಬ ಸಮರ್ಥವಾಗಿ ನಿಭಾಯಿಸಿದ್ದಾರೆ. Our since from the day one ನರೆಡ್ಕೋ ಉದ್ದೇಶ ಏನು ಅಂದರೆ, it's a knowledge gaining platform. ಎಲ್ಲರಿಗೂ ಒಂದು ಜ್ಞಾನವನ್ನು ಹಂಚೋ ಅಂಥದ್ದು. ಇವತ್ತನ್ನು ಯಾರಾದರೂ ಒಬ್ಬರು ಪಾರ್ಟಿಸಿಪೆಂಟಾಗಿ ಡೆವಲಪರ್ ಇಲ್ಲಿ ಬಂದಿದ್ದರು ಅಂದರೆ ಅಥವಾ ಪಾರ್ಟಿಸಿಪೆಂಟ್ ಬಂದಿದ್ದರು ಅಂದರೆ, ಈ ಹಾಲಿಂದ ಆಚೆ ಹೋಗುವಾಗ ಅವನು ಇಂಜಿನಿಯರ್ ಹಂಗಾಗಿ ಇಂಜಿನಿಯರ್ ಆಗಿ ಆಚೆ ಹೋಗ್ತಾ ಇದ್ದ, ಒಬ್ಬ ತಜ್ಞ ಇಂಜಿನಿಯರ್ ಆಗಿ. ಅಷ್ಟೊಂದು ನಾಲೆಡ್ಜು, ಕಂಟೆಂಟು ಅವರು ಕೊಟ್ಟರು with all practical evidences. So ಹೇಗೆ ಟೆಕ್ನಾಲಜಿ ಇಂಪ್ರೂವ್ ಆಗ್ತಾ ಇದೆ, ಸಿವಿಲ್ ಇಂಜಿನಿಯರಿಂಗ್ ಹೋಗಿ ಹೇಗೆ ಹೋಗ್ತಾ ಇದೆ, ಸೊ ಅದ್ರ ಬಗ್ಗೆ ಎಲ್ಲ ಕಂಪ್ಲೀಟ್.